ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತು ಹಾಗೂ ದೇಶಭಕ್ತ ಬಳಗದ ಸಂಯುಕ್ತಾಶ್ರಯದಲ್ಲಿ ವೀರವನಿತೆ ರಾಣಿ ಅಬ್ಬಕ್ಕ ಅವರ 500ನೇ ಜನ್ಮ ದಿನಾಚರಣೆ ಅಂಗವಾಗಿ ಬೇಲೂರು ಪಟ್ಟಣದಲ್ಲಿ ಪಂಜಿನ ಮೆರವಣಿಗೆ ಮತ್ತು ರಥಯಾತ್ರೆ ಭವ್ಯವಾಗಿ ನೆರವೇರಿತು.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ.
ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾದ ಭವ್ಯ ರಥಯಾತ್ರೆ ವಿದ್ಯಾರ್ಥಿಗಳ ದೇಶಭಕ್ತಿ ಘೋಷಣೆಗಳೊಂದಿಗೆ ಮೈಸೆಳೆಯಿತು. ಅದ್ದೂರಿಯಾಗಿ ಅಲಂಕರಿಸಲ್ಪಟ್ಟ ರಥದಲ್ಲಿ ರಾಣಿ ಅಬ್ಬಕ್ಕ ಅವರ ಪ್ರತಿಮೆ ಕಣ್ಮನ ಸೆಳೆಯುವಂತಿತ್ತು. ಬಸವೇಶ್ವರ ವೃತ್ತದಲ್ಲಿ ನಡೆದ ಭವ್ಯ ಸ್ವಾಗತ ಸಮಾರಂಭದಲ್ಲಿ ದೇಶಭಕ್ತ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಮಾತನಾಡಿ, ರಾಣಿ ಅಬ್ಬಕ್ಕಳು ಕೇವಲ ಕರ್ನಾಟಕದ ಹೆಮ್ಮೆ ಮಾತ್ರವಲ್ಲ, ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟದ ಶೂರ ನಾರಿ. ಪೋರ್ಚುಗೀಸರ ವಿರುದ್ಧ ಧೈರ್ಯವಾಗಿ ಹೋರಾಡಿ ದೇಶ ಪ್ರೇಮದ ಮಾದರಿಯಾಗಿದ್ದಾರೆ. ಅವರ 500ನೇ ಜನ್ಮ ದಿನಾಚರಣೆಯ ಅಂಗವಾಗಿ ನಾವು ಪಂಜಿನ ಮೆರವಣಿಗೆ ಹಾಗೂ ರಥಯಾತ್ರೆಯ ಮೂಲಕ ಅವರ ಶೌರ್ಯವನ್ನ ಜನತೆಗೆ ನೆನಪಿಸುತ್ತಿದ್ದೇವೆ. ನಾವುಗಳು ಅವರ ತತ್ವ ಆದರ್ಶಗಳನ್ನ ಪಾಲಿಸಬೇಕು ಅಂತ ತಿಳಿಸಿದ್ರು. ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾಗಿ ಪ್ರಮುಖ ಬೀದಿಗಳ ಮೂಲಕ ಸಾಗುತ್ತಾ ಚನ್ನಕೇಶವ ದೇವಾಲಯದವರೆಗೂ ತಲುಪಿತು. ಮಾರ್ಗಮಧ್ಯೆ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಸಂಘಟನೆಗಳು ಹೂವಿನ ಹಾರಗಳಿಂದ ರಥಯಾತ್ರೆಗೆ ಸ್ವಾಗತ ಕೋರಿದರು. ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳು, ಕಾರ್ಯಕರ್ತರು ಹಾಗೂ ಸ್ಥಳೀಯರು ಉತ್ಸಾಹದಿಂದ ಪಾಲ್ಗೊಂಡು ರಾಣಿ ಅಬ್ಬಕ್ಕ ಅಮರವಾಗ್ಲಿ, ಮಾತೃಭೂಮಿಯ ರಕ್ಷಕಿ ಅಬ್ಬಕ್ಕ ಎಂಬ ಘೋಷಣೆಗಳಿಂದ ದೇಶಭಕ್ತಿಯ ಉತ್ಸಾಹದಿಂದ ಘೋಷಣೆ ಕೂಗುತ್ತಾ ರಾಣಿ ಅಬ್ಬಕ್ಕನ ನೆನೆದರು.
बोलो भारत माता की! बोलो भारत माता की! ಮಾತರಂ, ಮಾತರಂ!
ಈ ದೇಶದ ಸ್ವಾತಂತ್ರ್ಯಕ್ಕೆ ಅರ್ಪಿಸಿದಳು ಜೀವ, ಅನ್ಯಾಯವ ಮೆಟ್ಟಿದವಳು ಸತ್ಯದ ಸ್ವಭಾವ.
ಹೋರಾಡಿದಂಥ ವೀರವನಿತೆ, ಅವಳ ನೆನಪಿಗಾಗಿ ಈ ಪಂಜಿನ ಮೆರವಣಿಗೆಯನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವು ದೇಶಭಕ್ತರ ಬಳಗದವರು ಸೇರ್ಕೊಂಡಿದ್ದೇವೆ. ಮಂಗಳೂರಿಂದ ಈ ರಥಯಾತ್ರೆ ಬಂದಿದೆ, ಬೆಂಗಳೂರಿಂದ ಈ ರಥಯಾತ್ರೆ ಬಂದಿದೆ. ಇದು ಮುಂದೆ ಮಂಗಳೂರಿಗೆ ಸಾಗಲಿಕ್ಕಿದೆ. ಹಾಗಾಗಿ ಬೇಲೂರಿನಲ್ಲಿ ನಾವು ಅದನ್ನು ಸ್ವಾಗತಿಸಿ ಅವರ ಜೊತೆ ಸೇರಿ ನಾವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ.